ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಹಾವೇರಿ ಜಿಲ್ಲೆ ಹಾವೇರಿ ಗದಗ ಲೋಕಸಭಾ ಕ್ಷೇತ್ರದಲ್ಲಿ News43 India ತಂಡ ಭೇಟಿ ಮಾಡಿದೆ. News43 India ತಂಡ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ ವಾರ್ಡಿನ ಡೆವಲಪ್ಮೆಂಟ್ ವಿಷಯಗಳ ಬಗ್ಗೆ ಮತ್ತು ಕಾಂಗ್ರೆಸ್ನ 5 ಗ್ಯಾರಂಟಿ ವಿಷಯಗಳ ಬಗ್ಗೆ ಮತ್ತು ಕ್ಷೇತ್ರದ ಕೆಲವೊಂದಿಷ್ಟು ವಿಚಾರಗಳಲ್ಲಿ News43 India ತಂಡ ಮತ್ತು ಕನೆಕ್ಟ್ ಇಂಡಿಯಾ ನೆಟ್ವರ್ಕಿಂಗ್ ಮೀಡಿಯಾದಿಂದ ಅನೇಕ ವಿಷಯಗಳ ಬಗ್ಗೆ ಗ್ರೌಂಡ್ ರಿಪೋರ್ಟಿಂಗನ್ನು ನಮ್ಮ ನೆಟ್ವರ್ಕಿಂಗ್ ಮೀಡಿಯಾದಿಂದ ನಾವು ನಡೆಸ್ತಾ ಇದ್ದೀವಿ. ಇಂದು ಹಾವೇರಿ ಜಿಲ್ಲೆಯ ಹಾನಗಲ್ ವಿಧಾನಸಭಾ ಕ್ಷೇತ್ರದ ಹಾನಗಲ್ ಟೌನ್ನಲ್ಲಿ News43 India ತಂಡ ಮತ್ತು ಕನೆಕ್ಟ್ ಇಂಡಿಯಾ ಮೀಡಿಯಾ ನೆಟ್ವರ್ಕಿಂಗ್ದಿಂದ ವಾರ್ಡ್ ನಂಬರ್ 2ರಲ್ಲಿ ಭೇಟಿ ಮಾಡಿದ್ದೀವಿ. ವಾರ್ಡ್ ನಂಬರ್ 2ರಲ್ಲಿ ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ ಏನಂತೇಳಿದರೆ, ಮುಂಬರ್ತಾ ಇರುವಂಥ 8-9 ತಿಂಗಳಲ್ಲಿ ಉಳಿದಿರ್ತಕ್ಕಂಥ ಹಾನಗಲ್ ಪುರಸಭೆ ಟೌನ್ ಮುನ್ಸಿಪಲ್ ಕಾರ್ಪೊರೇಷನ್ ಚುನಾವಣೆಯ ವಿಷಯದಲ್ಲಿ ಇಂದು ನಮ್ಮ ಜೊತೆ ವಿಶೇಷ ವ್ಯಕ್ತಿ ವಾರ್ಡ್ ನಂಬರ್ 2ರ ಕಾಂಗ್ರೆಸ್ ಪಕ್ಷದ ಸದಸ್ಯರವಾಗಿ ಆಯ್ಕೆಯಾಗಿರ್ತಕ್ಕಂಥ ಮಾನ್ಯ ಶ್ರೀ ಖುರ್ಷಿದ್ ಅಹಮದ್ ಹುಲ್ಲತ್ತಿಯವರು. ಇವರು ಕಳೆದ ಬಾರಿ ನಡೆದಿರ್ತಕ್ಕಂಥ 2020ನೇ ಸಾಲಿನಲ್ಲಿ ನಡೆದಿರ್ತಕ್ಕಂಥ ಪುರಸಭೆ ಚುನಾವಣೆಯಲ್ಲಿ ಆಯ್ಕೆಯಾದರು. ಅವಾಗಿನ ತಗೊಂಡು ಇಲ್ಲಿವರೆಗೆ ತಮ್ಮ ಕಾರ್ಯವೈಖರ್ಯಗಳನ್ನಾಗಿರಲಿ, ಕ್ಷೇತ್ರ ಜನತೆಗೆ ಕೊಟ್ಟಿರ್ತಕ್ಕಂಥ ಸಮಯಗಳನ್ನಾಗಿರಲಿ ಮತ್ತು ಕ್ಷೇತ್ರದ ಮತ್ತು ವಾರ್ಡಿನ ಜನರಿಗೆ, ವಾರ್ಡ್ ನಂಬರ್ 2ರ ಜನರಿಗೆ ಪುರಸಭೆ GB ಮೀಟಿಂಗ್ನಿಂದ ಆಗಿರಲಿ, ಶಾಸಕರಿಂದ ಆಗಿರಲಿ ಮತ್ತು ಅಂದಿನ ಸಚಿವರಾಗಿರ್ತಕ್ಕಂಥ, ಅಂದಿನ ಕೇಂದ್ರ ಸಂಸದರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ರೀತಿಯಿಂದ ಹೋರಾಟ ಮಾಡಿ ತಮ್ಮ ವಾರ್ಡಿಗೆ ಅನುದಾನ ತರುವುದರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ಹುಲ್ಲತ್ತಿಯವರು. ಕ್ಷೇತ್ರದ ಜನನಾಯಕ, ವಾರ್ಡಿನ ಅಧಿಕಾರ ಯಾರ ಕೈಯಲ್ಲಿ, ಇವೆಲ್ಲ ವಿಚಾರಗಳನ್ನು ತಿಳಿದುಕೊಂಡು ಬನ್ನಿ ವೀಕ್ಷಕರೇ. ನಮ್ಮ ಜೊತೆ ವಾರ್ಡ್ ನಂಬರ್ 2ರ ಖುರ್ಷಿದ್ ಅಹಮದ್ ಹುಲ್ಲತ್ತಿ ಅವರಿದ್ದಾರೆ, ಅವ್ರ ಜೊತೆ ಮಾತನಾಡೋದು. ಬನ್ನಿ ವೀಕ್ಷಕರೇ. ನಮಸ್ಕಾರ ಸರ್.
ನಮಸ್ಕಾರ.
ಚೆನ್ನಾಗಿದ್ದೀರಾ?
ಚೆನ್ನಾಗಿದೆ ಸರ್.
ಆರೋಗ್ಯ ಹೇಗಿದೆ?
ಒಳ್ಳೆಯದಿದೆ.
ಸರಿ, ಎಷ್ಟು ವರ್ಷದಿಂದ ರಾಜಕಾರಣದಲ್ಲಿ ಇದ್ದೀರಿ?
ನಾವು 2015ರಿಂದ ರಾಜಕಾರಣದಾಗ ಇದ್ದೀವಿ.
2015ರಿಂದ ರಾಜಕಾರಣದಲ್ಲಿದ್ದೀರಿ.
15.
ಮೊದಲನೇ ಬಾರಿಗೆ ರಾಜಕಾರಣದಲ್ಲಿ ಬಂದ ಮೇಲೆ ಯಾವ ಪಕ್ಷಕ್ಕೆ ಗುರುತಿಸ್ಕೊಂಡ್ರಿ, ಯಾವ ಪಕ್ಷದಲ್ಲಿ ಎಂಟ್ರಿ ಕೊಟ್ರಿ? ವೋಟಿಂಗ್ ಪವರ್ ಬಂದಾಗಿಂದ ತಗೊಂಡು 2015ರಿಂದ
ನಾವು ಕಾಂಗ್ರೆಸ್ ಪಕ್ಷದಿಂದ ಬಂದಿರೋದು.
ಕಾಂಗ್ರೆಸ್ ಪಕ್ಷದಿಂದ ಬಂದಿರೋದು. ಯಾಕೆ ಸರ್ ಕಾಂಗ್ರೆಸ್ ಪಕ್ಷಕ್ಕೆ ಯಾಕೆ ಆಯ್ಕೆ ಮಾಡಿಕೊಂಡ್ರಿ? ಅವಾಗ JDS ಇತ್ತು, BJP ಇತ್ತು, ಬೇರೆ ಬೇರೆ ಪಕ್ಷಗಳನ್ನು ಇದ್ವಲ್ಲ.
ಜಾತ್ಯತೀತ ಪಕ್ಷ, ಸಾಮಾಜಿಕ ನ್ಯಾಯ ಸಲುವಾಗಿ ಹೋರಾಡ್ತಾರೆ, ಅದು ಸಮಾಜದ ಬಗ್ಗೆ ಕಳಕಳಿ ಐತೆ, ಬಡವ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರುತ್ತೆ ಅಂತೇಳಿ ಆಯ್ಕೆ ಮಾಡಿದ್ದು ನಾವು.
ಕಾಂಗ್ರೆಸ್ ಪಕ್ಷ ಆಯ್ಕೆ ಮಾಡಿಕೊಂಡ್ರು. ಸರಿ, ಕಾಂಗ್ರೆಸ್ ಪಕ್ಷದಲ್ಲಿ 2015ರಲ್ಲಿ ಆಯ್ಕೆ ಆದ್ರಿ, ಅಂದರೆ ಪಕ್ಷದಲ್ಲಿ ಸೇರ್ಪಡೆ ಆದ್ರಿ. ಸೇರ್ಪಡೆಯಾಗಿ ಹಾನಗಲ್ ಪುರಸಭೆ ಮುನ್ಸಿಪಲ್ ಟೌನ್ ಮುನ್ಸಿಪಲ್ ಕಾರ್ಪೊರೇಷನ್ಗೆ ಹೋಗ್ಬೇಕಂತ ಯಾವಾಗಿಂದ ವಿಚಾರ ಮಾಡ್ಕೊಂಡಿದ್ರಿ?
ನಾನು ವಿಚಾರ ಅಂತೂ ಮಾಡಿದಿಲ್ಲ. ಅಲ್ಲಿ ಹೋಗಿ ನಾವು ಸ್ಕ್ರೀನ್ ಕಮಿಟಿ ಇತ್ತು ಮಾಡಿದ್ವಿ, ನಾವು ಆಯ್ಕೆ ಮಾಡೋಕೆ ಹೋದ್ವಿ. ಇಲ್ಲಿ ನಮ್ಮ ವಾರ್ಡ್ನಲ್ಲಿ ಇಲ್ಲಿ 1ನೇ ವಾರ್ಡ್ 2ನೇ ವಾರ್ಡ್ ಆಯ್ಕೆ ಮಾಡಲಿಕ್ಕೆ ಹೋದ್ವಿ ನಾವು. ಅಲ್ಲಿ ಮಾಡುವಾಗ ಅಲ್ಲಿ ಜನಕ್ಕೆ ಅಲ್ಲಿ ಯಾವ ಕ್ಯಾಂಡಿಡೇಟ್ ಬಗ್ಗೆ ಇದು ಆತಲ್ಲಿ, ನಾನು ನಿಲ್ಲಂಗಿಲ್ಲ ನೀನು ನಿಲ್ಲಂಗಿಲ್ಲ ಅಂಥೇಳಿ. ಆದಮೇಲೆ ಅವ್ರೇನು ಮಾಡಿದರು, ಅಲ್ಲಿ ವಾರ್ಡ್ ಜನ ಇಬ್ಬರು ಬೇಡಪ್ಪ ಅಂಥೇಳಿ ಬೇರೆ ವಾರ್ಡ್ನವ್ರಿಗೆ ನಿಲ್ಲಿಸ್ಬೇಡ ಅಂಥೇಳಿ ತೀರ್ಮಾನ ಮಾಡಿ ನಾನು ನಿಲ್ಲಿಸಿದ್ದು ಅಲ್ಲಿ.
ನೀವು ಸ್ಪರ್ಧೆ ಮಾಡಿದ್ದು ವಾರ್ಡ್ ನಂಬರ್ 2ರಲ್ಲಿ.
2ರಲ್ಲಿ.
ವಾಸವಾಗಿರೋದು ಯಾವ ವಾರ್ಡ್ನಲ್ಲಿ?
ವಾಸವಾಗಿರೋದು ನಮ್ಮದು 6ನೇ ವಾರ್ಡ್.
ವಾರ್ಡ್ ನಂಬರ್ 6ರಲ್ಲಿ. ಯಾಕೆ ಸರ್ ವಾರ್ಡ್ ನಂಬರ್ 6ರಿಂದ ವಾರ್ಡ್ ನಂಬರ್ 2ಕ್ಕೆ 4 ವಾರ್ಡ್ ಜಂಪ್ ಮಾಡಿ ಆ ವಾರ್ಡಿಗೆ ನಿಮಗೆ ಯಾಕೆ ನಿಲ್ಲಿಸಿದ್ರು ಅವರು?
ಅಂದರೆ ಎಲ್ಲ ಜನ ಅಲ್ಲಿ ನಮಗೆ ಪರಿಚಯಸ್ಥರು ಭಾಳ. 2 ನಂಬರ್ ವಾರ್ಡಲ್ಲಿ ನಮ್ಮದು ಭಾಳ ವರ್ಷದಿಂದ ಅಲ್ಲಿ ವಹಿವಾಟ ಐತಿ, ಒಡನಾಟ.
ಒಡನಾಟ.
ಅಲ್ಲಿ ಆ ಕಡೆ ನಮ್ಮದು ಹೊಲಗಳು ಅದೆಲ್ಲ ಅಲ್ಲಿ ಆ ಏರಿಯಾದ ಕೆಳಗಡೆ ಜನರ ಸಂಪರ್ಕ ಜಾಸ್ತಿ ಐತೆ ನಮ್ಮದಲ್ಲಿ. ಹಾಗಾಗಿ ಅವರು ನಮಗೆ ನಾವು ಆಟ್ಲಿಗೆ ಹೋಗಿದ್ವಿ, ಅದು ನಮಗೆ ಆಯ್ಕೆ ಮಾಡಿಬಿಟ್ರು ಅಲ್ಲಿ.
ಸರಿ, ವಾರ್ಡ್ ನಂಬರ್ 2ರಲ್ಲಿ ಆಯ್ಕೆ ಆದಾಗ ಜನ ನಿಮ್ಮನ್ನು ಹೇಳಿದರು ನೀವೇ ಸ್ಪರ್ಧೆ ಮಾಡ್ಬೇಕಂತ ಹೇಳಿದರು. ಸ್ಪರ್ಧೆ ಮಾಡಿದ್ರಿ. ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ, ರಾಜಕಾರಣ ಸಂದರ್ಭದಲ್ಲಿ ಯಾಕೆ ಆ ನಿರ್ಧಾರ ಅವರು ತಗೊಂಡ್ರು, ನೀವು ಆ ನಿರ್ಧಾರಕ್ಕೆ ಯಾವ ರೀತಿ ಬದ್ಧರಾಗಿದ್ರಿ?
ಅವ್ರು ಯಾಕೆ ತಗೊಂತಿದ್ರೆ ಇಬ್ಬರೂ ನಿಲ್ಲಲಿಕ್ಕೆ ನಾವು ಆಯ್ಕೆ ಮಾಡಿದ್ವಿ ಅವ್ರಿಗೆ. ಅವನು ಸೋಲಿಸ್ತಾನಂತ ಇವ್ ಬಿಟ್ರೆ ಇವ್ ಸೋಲಿಸ್ತಾನೆ ಅವ 2-3 ಜನ ಆ ಲೆಕ್ಕಕ್ಕೆ ಜನ ಏನು ಮಾಡಿದ್ರು, ಬೇಡ ಬೇಡ ಇಲ್ಲಿ ಮತ್ತು ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷ ಸೋಲು ಬೀಳ್ತೈತಿ ಇಲ್ಲಿ, ಬೇಡ ಬೇಡ ತೀರ್ಮಾನ ಮಾಡಿ ಅಲ್ಲಿ ಬೇರೆ ಮಾಡಿದ್ದು ಅದಕ್ಕೆ. ಅದ್ರ ಸಂಬಂಧ ಬೇರೆ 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 ವಾರ್ಡ್ಲಿಂದ ಬೇರೆ ಈ ವಾರ್ಡಿನ ಮನುಷ್ಯನ ನಿಂದ್ರದು ಬೇಡ ಕ್ಯಾಂಡಿಡೇಟ್ ತಮ್ಮವ್ರು ತೀರ್ಮಾನ ಮಾಡಿದ್ರು ಅವರು.
ಹೊರಗಿನವ್ರು ತೊಗೊಂಬರೋನು. ಸರಿ, ನೀವು ಸ್ಪರ್ಧೆ ಮಾಡಿದ್ರಿ ಅವಾಗಿನ ಸಂದರ್ಭದಲ್ಲಿ. ಸ್ಪರ್ಧೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಅಪೋಸಿಟ್ಗೆ BJPಯವರು ಇದ್ದರು, JDSನವರು ಇದ್ದರು, ಮತ್ತು ಸ್ವತಂತ್ರ ಅಭ್ಯರ್ಥಿಯಾಗಿ ಕೂಡ ಇದ್ದರು.
3 ಮಂದಿ ಇದ್ದರು.
Congress, BJP, JDS, ಸ್ವತಂತ್ರ ಅಭ್ಯರ್ಥಿ ಇರಲಿಲ್ಲ.
JDS ಇಲ್ಲ.
3 ಜನ ಇದ್ರಿ. ಆ 3 ಜನರಲ್ಲಿ ನೀವು ವಾರ್ಡ್ನಲ್ಲಿ ಜನರ ಹತ್ರ ಮತ ಕೇಳಕ್ಕೆ ಹೋಗ್ತಿದ್ರಿ. ಯಾವ ವಿಷಯದ ಬಗ್ಗೆ ಹೇಳಿ ಅವ್ರ ಕಡೆ ತಾವು ಮತ ಪಡೆದುಕೊಂಡ್ರಿ?
ನಾವು ನಿಮ್ಮ ವಾರ್ಡ್ ಅಭಿವೃದ್ಧಿ ಮಾಡೋದು, ಅದಕ್ಕೆಲ್ಲಿ ಏನು ಅತಿ ಜರೂರಿ ಸೌಕರ್ಯ ಬೇಕಲ್ಲ, ಅತಿ ಅವಶ್ಯವಾಗಿ ಏನು ಇರ್ತಾವಲ್ಲ ಅದು ಮಾಡ್ತೀವಿ ಅಂತ ಹೇಳಿ ಹೇಳಿದ್ವಿ ಅವರಿಗೆ. ಈಗ ಅದ್ರ ಪ್ರಕಾರ ನಾವು ನಮ್ಮ ಸಾಧ್ಯ ಆದಷ್ಟು ಮಾಡೇವು ನಾವು ಅಲ್ಲಿಗೆ.
ಸರಿ, ನೀವು ಹೇಳ್ತಿದ್ರಿ ಏನು ಅವಶ್ಯಕತೆ ಇದೆ ಅದನ್ನು ಮಾಡ್ತೀನಿ ಅಂತ ನೀವು ಹೇಳಿದ್ರಿ. ಅವರು ನೀವು ಓಟ್ ಕೇಳಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಕೆಲಸದ ಬಗ್ಗೆ ನಿಮ್ಮನ್ನು ಹೇಳ್ತಿದ್ರು, ಈ ಕೆಲಸ ಆಗಬೇಕು ಖುರ್ಷಿದವರೇ, ನೀವು ಬಂದ ತಕ್ಷಣ ಇದನ್ನೇ ಮೊದಲು ಮಾಡಬೇಕಂತ ಹೇಳಿರ್ತಕ್ಕಂಥ ವಿಷಯಗಳನ್ನು ಯಾವ್ಯಾವು?
ಮೊದಲ ವಿಷಯ ಅಂತ ಹೇಳಿದರೆ ರೋಡಿನ ಭಾಳ ಸಮಸ್ಯೆ ಇತ್ತಲ್ಲಿ. 20 25 ವರ್ಷದಿಂದ ಯಾರೂ ಏನೂ ಮಾಡೇ ಇಲ್ಲ ಅಲ್ಲಿ.
ಒಟ್ಟು ಗಟಾರು ರೋಡು ಏನು ಇದ್ದೇ ಇಲ್ಲ. ಆ ನಮೂನಿ ಲಾವಾರಿಸ್ ವಾರ್ಡ್ ಆದಂಗೆ ಆಗಿಬಿಟ್ಟಿದ್ದವು. ಹಾಗಾಗಿ ನಾವು ಏನು ಮಾಡಿದ್ವಿ, ಈ ಸಲ ನಮ್ಮ MLA ಗ್ರ್ಯಾಂಟ್ನ್ಯಾಗ ಇಡೀ 1ನೇ ವಾರ್ಡ್ 2ನೇ ವಾರ್ಡ್ ಕೂಡಿನೇ ಎಲ್ಲ ಗಟ್ರ ಮಾಡ್ಸೀವಿ. ಮಾಡಿಸಿ ಒಂದು 5-6 ತಿಂಗಳಾತು. ಈಗ. ಈಗ ಇನ್ನೊಂದು 1.5-2 ತಿಂಗಳದಾಗ ಪೂರ್ತಿ ರೋಡಾಗಿ ಬಿಡ್ತಾವೆ.
ಸರಿ, ನಿಮ್ಮ ವಾರ್ಡಿನಲ್ಲಿ ನೀವು ಆಯ್ಕೆಯಾಗಿ ಬರೋಕ್ಕಿಂತ ಮುಂಚೆ ಪ್ರಚಾರಕ್ಕೆ ಹೋಗಿರ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ವಾರ್ಡ್ ಹೆಂಗಿತ್ತು, ಈಗ ಯಾವ ರೀತಿ ಆ ವಾರ್ಡ್ ಆಗಿದೆ?
ಈಗ ಒಳ್ಳೆಯ ಅಭಿವೃದ್ಧಿ ಮಾಡೇವಿ ನಾವು ಅಲ್ಲಿ. ಸದ್ಯ ಈಗ ರೋಡ್ ಒಂದು ಮಾಡಿಬಿಟ್ರೆ ಕ್ಲಿಯರ್ ಆಗಿಬಿಡ್ತೈತೆ ನಮ್ದು. ಯಾವುದು ಕೆಲಸನ ಮುಗಿದು ಕಂಪ್ಲೀಟ್ ಆಗಿಬಿಡ್ತೈತಿ.
ಎಲ್ಲ ಕೆಲಸ ಕಂಪ್ಲೀಟ್, ಯಾವುದು ಕೆಲಸನೇ ಇಲ್ಲ ಅಲ್ಲಿ.
ಕೆಲಸನೇ ಇರೋಂಗಿಲ್ಲ ಅಲ್ಲಿ. ರೋಡ್ ಮಾಡಿಬಿಟ್ರೆ ಮುಗಿದು ಹೋಯ್ತು.
ಆ ವಾರ್ಡ್ನಲ್ಲಿ ಇರುವಂಥ ಒಟ್ಟು ಮತಗಳನ್ನು ಎಷ್ಟು ಸರ್?
ನಮ್ಮಲ್ಲಿ ಅಲ್ಲಿ
ವಾರ್ಡ್ ನಂಬರ್ 2ನಲ್ಲಿ ನೀವು ನಿಂತಿರ್ತಕ್ಕಂಥ ವಾರ್ಡ್ನಲ್ಲಿ
1325 ಮತ.
1325. ಅದರಲ್ಲಿ ಪೋಲಿಂಗ್ ಆಗಿದ್ದೆಷ್ಟು?
ಪೋಲಿಂಗ್ ಆಗಿದ್ದು 900 ಚಿಲ್ಲರೆ ಆಗಿತ್ತು.
900 ಚಿಲ್ಲರೆ. ಅದರಲ್ಲಿ ನೀವೆಷ್ಟು ತೊಗೊಂಡ್ರಿ?
ನಮಗೆ 600 ಚಿಲ್ಲರೆ ಅಂತ ತಗೊಂಡ್ವಿ.
500ರಿಂದ 600 ಮತವನ್ನು 600 ಮೇಲೆ ನೀವು ಮತವನ್ನು ತೊಗೊಂಡಿದ್ರಿ.
600 ಮೇಲೆ.
ಮತವನ್ನು ತೊಗೊಂಡಾಗಿಂದ ಆ ವಾರ್ಡಿನಲ್ಲಿ ಮೂಲಭೂತ ಸೌಕರ್ಯ ಮೊದಲಿಗೆ ಬೇಕಾಗಿರ್ತಕ್ಕಂಥ ಸ್ವಚ್ಛತೆ,
ಸ್ವಚ್ಛತೆ, ನೀರು, ಬೆಳಕು.
ನೀರು, ವಿದ್ಯುತ್ ದೀಪ ಮತ್ತು ರಸ್ತೆ, ಚರಂಡಿ, ಈ ವ್ಯವಸ್ಥೆಗಳನ್ನು ಯಾವ ರೀತಿ ಹದಗೆಟ್ಟಿತ್ತು, ನೀವು ಬಂದ ಮೇಲೆ ಯಾವ ರೀತಿ ಸುಧಾರಣೆ ಮಾಡಿದ್ರಿ?
ನಾವು ಬರೋಕ್ಕಿಂತ ಪೂರ್ವದಾಗ ರೋಡೇ ಇದ್ದಿಲ್ಲ ಸರಿಯಾಗಿ, ಒಂದೂ ರೋಡ್ ಇದ್ದಿಲ್ಲ ಅಲ್ಲಿ, ಚರಂಡಿನೂ ಇದ್ದಿಲ್ಲ. ಎಲ್ಲ ಚರಂಡಿ ಬಂದು ಎಲ್ಲ ಇದು ಮುಚ್ಚಿ ಹೋಗಿಬಿಟ್ಟಿದ್ವು.
ಸರಿ, ನೀವು ಆಯ್ಕೆ ಆಗೋಕ್ಕಿಂತ ಮುಂಚೆ ನೀವು ಚುನಾವಣೆ ನಿಂತ್ರಿ, ರಿಸಲ್ಟ್ ಆಯಿತು. ಆವಾಗ ಶಿವಕುಮಾರ್ ಉದಾಸಿಯವರು MP ಆಗಿದ್ದರು, CM ಉದಾಸಿಯವರು ಇಲ್ಲಿ ಶಾಸಕರಾಗಿದ್ದರು.
ಶಾಸಕರಾಗಿದ್ದರು.
ಆಗಿರ್ತಕ್ಕಂಥ ಆವಾಗಿನ ಸಂದರ್ಭದಲ್ಲಿ ಯಾವ ರೀತಿ ಆ ಶಾಸಕರು ಮತ್ತು MP ಅವರು ನಿಮಗೇನು ಸಪೋರ್ಟ್ ಮಾಡಿದ್ರ ಅದನ್ನ ಅನುದಾನದಲ್ಲಿ?
ನಮ್ಮದು MPಗೆ ಅನುದಾನ ಅಂತೂ ನಮ್ಮಲ್ಲಿ ಯಾವ ಬಂದಿಲ್ಲ, ಮುನ್ಸಿಪಾಲ್ಟಿಗೆ ಬಂದಿಲ್ಲ.
ಅಲ್ಲ, ಮುನ್ಸಿಪಾಲ್ಟಿಗೆ ಬರೋದಿಲ್ಲ.
ಬರುವಾಗನೇ ಒಂದು ಇದಾಗಿ ಅಲ್ಲಿಗೆ ಮುಗಿದು ಹೋತದು. ಒಂದು ಬರೋದಿತ್ತು ಗ್ರ್ಯಾಂಟ್, ಅದು ಪಕ್ಷ ಭೇದನ್ಯಾಗ ಎಲ್ಲ ಹೋಗ್ಬಿಡ್ತು, ಬರಲೇ ಇಲ್ಲ. ಅವ್ರದ್ದಂತೂ ಏನು ಮಾಡೇ ಇಲ್ಲ.
ಶಾಸಕರ ಅನುದಾನದಲ್ಲಿ
ಶಾಸಕರ ಅನುದಾನದಲ್ಲಿ ಅಂತೂ ಅವ್ರದ್ದು ಮುನ್ಸಿಪಾಲ್ಟಿ ಗ್ರ್ಯಾಂಟ್ ಅಂತೂ ನಮ್ಗೆ ಬಂದೇ ಬರ್ತೈತಿ. ಇದು ವರ್ಷಕ್ಕೇನು ಬರಬೇಕಲ್ಲ, ಅದಂತೂ ಅದ್ರಾಗ ನಾವು ಈ ಅಭಿವೃದ್ಧಿ ಮಾಡಿದ್ದು.
ಅಲ್ಲ, ಹೆಚ್ಚುವರಿ ಬೇಕಂತೇಳಿ ನೀವೇನು ಶಾಸಕರ ಹತ್ರ ಹೋದಾಗ ಬೇಡಿಕೆಗಳನ್ನ ಇಡ್ತಿದ್ರಿ. ಅವಾಗ ನಿಮ್ಮ ಮಾನ್ಯವರು ಇದ್ದಿದ್ದಿಲ್ಲ, ಹೌದಾ?
ಹೌದು.
ಮಾನ್ಯವರು ಸೋತಿದ್ರು ಅವಾಗ 18ರಲ್ಲಿ. ಅವಾಗ ನೀವು ಇವ್ರ ಹತ್ರ ಹೋಗಿದ್ರಿ, CM ಉದಾಸಿಯವ್ರ ಹತ್ರ. CM ಉದಾಸಿಯವ್ರ ಹತ್ರ ಹೋದಾಗ ಬೇಡಿಕೆಗಳನ್ನು ಇಟ್ಟಾಗ ಆ ಬೇಡಿಕೆಗಳನ್ನು ಪೂರೈಕೆ ಆಗ್ತಿದ್ವಾ ಅಥವಾ ಬೇಡಿಕೆಗಳನ್ನು ಕ್ಯಾನ್ಸಲ್ ಆಗ್ತಿದ್ವಾ ನಿಮಗೆ?
ಬೇಡಿಕೆಗಳು ಅವ್ರದ್ದು ವಿಚಾರ ಅಭಿವೃದ್ಧಿ ಮಾಡೋದು ಇರ್ತಿತ್ತು ಉದಾಸಿ ಅವ್ರದ್ದು. ಆದರೆ ಕೆಲವು ಜನ ಇದು ಮಾಡಿ ನಿಲ್ಲಿಸೋದು ವಿಚಾರನ ಇರ್ತಿದ್ರು. ಹಾಗಾಗಿ ನಾವು ಅಲ್ಲಿ ಭಾಳ ಇಂಟ್ರೆಸ್ಟ್ ತೊಗೊಂಡು ಹೋಗ್ತಿದ್ದಿಲ್ಲ.
ಸರಿ, ಈಗ ನಿಮ್ಮ ಶಾಸಕರು ಬಂದ ಮೇಲೆ ವಿಧಿವಶ ನಿಮ್ಮ CM ಉದಾಸಿಯವರು ನಿಧನರಾದರು. ಅವಾಗ ಉಪಚುನಾವಣೆ ಆಯಿತು. ಆ ಉಪಚುನಾವಣೆಯಲ್ಲಿ ಮಾನ್ಯ ಸ್ಪರ್ಧೆ ಮಾಡಿದರು, ಅವರು ಆಯ್ಕೆಯಾದರು. 23ರಲ್ಲಿ ಕೂಡ ಅವರು ಆಯ್ಕೆಯಾದರು. ಈ ಎರಡು ಟರ್ಮ್ನಲ್ಲಿ ನಿಮ್ಮ ವಾರ್ಡಿಗೆ, ಈ ಮುನ್ಸಿಪಾಲ್ಟಿ ಟೌನಿಗೆ ಸಂಬಂಧಪಟ್ಟಿರ್ತಕ್ಕಂಥ 23 ವಾರ್ಡಿಗೆ ವಿಶೇಷವಾಗಿ ಯಾವ್ಯಾವ ಕೆಲಸ ತಂದು ಮಾಡೋದರಲ್ಲಿ ಯಶಸ್ವಿಯಾಗಿರ್ತಕ್ಕಂಥ ನಿಮ್ಮ ಶಾಸಕರು?
ನಮ್ಮ ಶಾಸಕರು ಬಂದಿಂದ ಇಲ್ಲೇ ಮೈನಾರಿಟಿ ಗ್ರ್ಯಾಂಟ್ ತಂದು ಎಲ್ಲ ವಾರ್ಡ್ನಾಗ ಕೆಲಸ ಮಾಡ್ತಾರೆ. ಆ ಗ್ರ್ಯಾಂಟ್ನಾಗ ಕೆಲಸ ನಡೆದೈತಿ. ಆಮೇಲೆ ಸ್ಪೆಷಲ್ ಗ್ರ್ಯಾಂಟ್ ಬಂದೈತಿ. ಆಮೇಲೆ ಒಂದು ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 21 ಕೋಟಿ ರೂಪಾಯಿದು ಕೆಲಸ ಹೆಚ್ಚು ಕಡಿಮೆ ನಡೆದೈತಿ ಈಗ ಅವ್ರು ಬಂದಿಂದ. ಆಮೇಲೆ ಈಗ ಸದ್ಯ 36 ಕೋಟಿ ರೂಪಾಯ್ದು ಒಂದು ಪ್ರೊಜೆಕ್ಟ್ ನಡೆದೈತಿ ನೀರಿಂದು. ಎಮ್ಮಿಗೇಡಿ ಡ್ಯಾಮಿಂದ 18 ಕಿಲೋಮೀಟ್ರ್ ಹಾನಗಲ್ ಆಕ್ಕೈತಿ. ಅದೇನು ಪೈಪ್ಲೈನ್ ಹಾಕ್ಕೊಂಡು ಇಲ್ಲಿ ನವನಗರ ಅಂಥೇಳಿ ನಮ್ಮದು ಶುದ್ಧೀಕರಣ ಘಟಕ ಐತಿ, ಅಲ್ಲಿಗೆ ಕೆಲಸ ನಡೆದೈತಿ, ಟೆಂಡ್ರ್ ಆಗೈತಿ, ಕಾರ್ಯನೇ ಚಾಲು ಆಗೈತಿ. ಈಗ ಸರ್ವೆ ಮಾಡಾಕ್ತಾರೆ ಅದು ಈಗ ಪೈಪ್ಲೈನ್ ಹಾಕಕ್ಕೆ. ಇದು 36 ಕೋಟಿ ರೂಪಾಯಿ. ಅದೊಂದು ಆತು ಅಂತ ಹೇಳಿದ್ರೆ ನಮಗೆ ಶಾಶ್ವತ ನೀರಿಂದು ಪರಿಹಾರ ಆಗ್ಬಿಡ್ತೈತಿ.
24x7
ಮತ್ತು ಮಾಡ್ಬೋದು. ಈಗಂತೂ ಅದು ಆತಂದ್ರೆ ನಮಗೆ 90% ಇದಾಗ್ಬಿಡ್ತೈತಿ.
ಸರಿ.
ಆಮೇಲೆ ಮತ್ತು 24/7 ಮಾಡಲಿಕ್ಕೆ ಎಲ್ಲ ಪೈಪ್ಲೈನ್ ಚೇಂಜ್ ಮಾಡಬೇಕು ಊರಾಗಿಂದು, ಇಡೀ ಊರಾಗಿಂದ ಮಾಡಬೇಕು. ಆ ಸಿಸ್ಟಮ್ ಚೇಂಜ್ ಆಕೈತಿ ಅದಕ್ಕೆ.
ಮತ್ತು ಕೆಬರ್ಬೇಕು,
ಮತ್ತು ಎಲ್ಲ ಊರಿಗೆ ಬರಬೇಕು. ಹಾಗಾಗಿ
ಸರಿ. ಈ ಶಿವಕುಮಾರ್ ಉದಾಸಿಯವರ ಆಡಳಿತಕ್ಕೂ ಬಸವರಾಜ ಬೊಮ್ಮಾಯಿಯವರ ಆಡಳಿತಕ್ಕೂ ಯಾರು ಆಡಳಿತ ಚೆನ್ನಾಗಿತ್ತು? 2004ರಿಂದ 2024ರವರೆಗೆ ಸಂಸದರಾಗಿರ್ತಕ್ಕಂಥ ನಿಮ್ಮ ಶಿವಕುಮಾರ್ ಉದಾಸಿಯವರು, ಹೌದಾ ಸರ್?
ಹ್ಞೂ
2004ರಿಂದ 9ರವರೆಗೆ, 9ರಿಂದ 19ರವರೆಗೆ, 19ರಿಂದ 29, 23ರವರೆಗೆ, ಅಂದರೆ 9ರಿಂದ ಅವ್ರು ಆಯ್ಕೆ ಆಗ್ತಾ ಇಲ್ಲಿವರೆಗೆ 3 ಬಾರಿ ಆಯ್ಕೆ ಆಗಿರ್ತಕ್ಕಂಥವ್ರು ಶಿವಕುಮಾರ್ ಉದಾಸಿ.
ಹ್ಞೂ ಹೌದು.
ಶಿವಕುಮಾರ್ ಉದಾಸಿಯವರ ಆಡಳಿತಕ್ಕೂ ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಇದ್ದಾಗ ಆ ಆಡಳಿತಕ್ಕೂ ಈಗ MP ಆಡಳಿತಕ್ಕೂ ಏನು ವ್ಯತ್ಯಾಸ ಇದೆ?
ಏನಿಲ್ಲ, ನಮ್ಮ ಭಾಗಕ್ಕಂತೂ ಅವ್ರು ಏನು ಕೊಡುಗೆನೇ ಇಲ್ಲ ಇಲ್ಲಿ. ಏನು ಏನು ಮಾಡ್ಯಾರ ಅನ್ನೋದು, ಎಲ್ಲಿ ಏನು ಮಾಡ್ಯಾರ ಅನ್ನೋದು ಪ್ರಚಾರನಾಗೆ ಬಂದಿಲ್ಲ ಯಾವಾಗ ಇಲ್ಲಿ ಅವರು ಕೆಲಸಗಳು.
ಮತ್ತು 2009ರಿಂದ 2023ರವರೆಗೆ ಏನು MP ಆಗಿದ್ದರು, 15 ವರ್ಷ 3 ಟರ್ಮ್ ಏನು MP ಆಗಿದ್ದರು, ಮತ್ತು ಏನು ಮಾಡಲಿಲ್ಲ MP ಅವರು ಹಾಗಾದರೆ?
ಹ್ಞೂ ನಮ್ಮ ಭಾಗದಾಗ ಮಾಡಿಲ್ಲ ಅವರು ಭಾಳ. ಏನು ಗದಗ ಭಾಗದಾಗ ಅಲ್ಲಲ್ಲೇ ಮಾಡ್ಯಾರ ಅವರು. ನಮ್ಮಲ್ಲಿ ನೋಡಿರಿ ನೀವು ಎಲ್ಲ ಕಡೆ ಕೇಳಿರಿ ಗೊತ್ತಾಗೈತಿ.
ಸರಿ.
ನಾವು ಹೇಳಿದ್ರೆ ಸರಿ ಆಗೋದಿಲ್ಲ.
ಈ ನಿಮ್ಮ ಶಾಸಕರಿಗೂ ಮತ್ತು ಮಾಜಿ ಶಾಸಕರು ಮನೋಹರ್ ತಹಸೀಲ್ದಾರು ಕೂಡ ಈಗ ನಿಧನ ಆಗಿದ್ದಾರೆ, CM Udasi ಕೂಡ ನಿಧನ ಆಗಿದ್ದಾರೆ, ಅವರಿಗೆ ಮತ್ತು ಈಗಿನ ಶಾಸಕರಿಗೆ ಹೋಲಿಕೆ ಮಾಡಿದರೆ ಯಾರ್ದ ಅಭಿವೃದ್ಧಿ ಚೆನ್ನಾಗಿತ್ತು?
ಅವ್ರಿಗೆ 25-30 ವರ್ಷ ಅವಕಾಶ ಸಿಕ್ಕಿತ್ತು. ಅಷ್ಟು ವರ್ಷನ್ಯಾಗ ಅವರು ಅವ್ರ ಲೆಕ್ಕದಾಗ ಅಭಿವೃದ್ಧಿ ಮಾಡ್ಯಾರ. ಯಾರು ಮನೋಹರ್ ತಹಸೀಲ್ದಾರ್ ಸರು ಮಾಡ್ಯಾರ, ನಮ್ಮ ಉದಾಸಿಯವರು ಮಾಡ್ಯಾರ. ಅವ್ರು ಅವಕಾಶ ಸಿಕ್ತು ಅವ್ರಿಗೆ 25-30 ವರ್ಷ ರಾಜಕಾರಣ. ಇವ್ರಿಗೆ ಎಲ್ಲೈತಿ? ಒಂದೂವರೆ ತಿಂಗಳ, ಒಂದೂವರೆ ವರ್ಷ ಒಂದು, ಇದು ಒಂದು 3 ವರ್ಷನ್ಯಾಗ 3 ವರ್ಷನಾಗ ಏನು ಮಾಡೋಕೆ ಸಾಧ್ಯ ಐತಿ? ಅದ್ರಾಗ ಅವ್ರಿಗೆ 1.5 ವರ್ಷ ಕೊರೋನಾದಾಗ ಹೋಗ್ಬಿಡ್ತು. ಫಸ್ಟ್ ಟರ್ಮ್ನಾಗ ಬಂದ್ರಲ್ಲ ಮಾನ್ಯ ಸಾಹೇಬರು, ಕೊರೋನಾದಾಗ ಪೀರಿಯಡ್ ಹೋಗ್ಬಿಡ್ತು ಅವ್ರದ್ದು. ಅವ್ರ ಪೀರಿಯಡ್ನಾಗ ಕೊರೋನಾ ಹೋಯ್ತು, ನಾನು ಅಧ್ಯಕ್ಷ ಇದ್ದೆ, ನನ್ನದು ಪೀರಿಯಡ್ ಕೊರೋನಾದಾಗ ಹೋಗ್ಬಿಡ್ತು. ನಮ್ಮದು ದುರ್ದೈವ ಅದು.
ಅವರು ಅವರು MLA ಆದಾಗ ಕೊರೋನಾದಾಗ ಹೋತು, ನಿಮಗೂ ಅಧ್ಯಕ್ಷದಾಗ ಹೋಗ್ಬಿಡ್ತು.
ಕೊರೋನಾ ನಮ್ಮದು ಇಬ್ಬರು ದುರ್ದೈವ ನಮ್ಮದು. ಹೀಗಾಗಿ ಏನು ಮಾಡೋಕೆ ಸಾಧ್ಯ ಇಲ್ಲ, ಆಗಲಿಲ್ಲ.
ಸರಿ, ಈ ನಿಮ್ಮ ಅಧ್ಯಕ್ಷ ಅವಧಿಯಲ್ಲಿ ಸಂಬಂಧಪಟ್ಟಿರ್ತಕ್ಕಂಥ 23 ವಾರ್ಡ್ಗಳಲ್ಲಿ ಯಾವ್ಯಾವ ರೀತಿ ಅಭಿವೃದ್ಧಿ ಮಾಡಿಸೋದ್ರಲ್ಲಿ ಹುಲ್ಲತ್ತಿಯವರು ಈ ಅಭಿವೃದ್ಧಿಗೆ ಯಶಸ್ವಿಯಾಗಿದ್ದಾರಂತ ಹೆಸರು ಅನ್ನಿಸ್ಕೊಂಡಿರ್ತಕ್ಕಂಥ ಅಭಿವೃದ್ಧಿ ಯಾವುದು?
ನಾವು ಪಕ್ಷಾತೀತವಾಗಿ ಕೆಲಸ ಮಾಡೀವಿ ಎಲ್ಲ. ನಾವು ಆ ಪಾರ್ಟಿ ಈ ಪಾರ್ಟಿ ನೋಡಿಲ್ಲ. ಎಲ್ಲೇ ವಾರ್ಡ್ನಾಗ ಕೆಲಸ ಸಹ ಬೇಕು ಅದರೊಳಗೆ ಹಂಚಿಕೆ ಮಾಡಿ ಕೊಡೋದು ಎಲ್ಲ ಎಲ್ಲ ಸದಸ್ಯರಿಗೇನ. ಅಷ್ಟು ಎಷ್ಟೆಷ್ಟಾಗಿದೆ ಅಷ್ಟು ಮಾಡೀವಿ. ದುಡ್ಡು ಎಷ್ಟು ಬರ್ತೈತಿ ಗ್ರ್ಯಾಂಟ್, ಸರ್ಕಾರ ಗ್ರ್ಯಾಂಟ್ ಮೇಲೆ ಕೆಲಸ ಮಾಡ್ಸೇವಿ ನಾವು.
ಸರಿ, ನಿಮ್ಮ ವಾರ್ಡಿನಲ್ಲಿ ನೀವು ಬಂದಾಗಿಂದ ಶಿಕ್ಷಣ ವ್ಯವಸ್ಥೆ ಯಾವ ರೀತಿ ಇದೆ? ಇದು ಪ್ರಾಥಮಿಕ ಆರೋಗ್ಯ ಸರಿ, ಪ್ರಾಥಮಿಕ ಸ್ಕೂಲ್ ಆಗಿರಲಿ ಅಥವಾ ಪ್ರಾಥಮಿಕ ಪ್ರೌಢ ಸ್ಕೂಲ್ ಆಗಿರಲಿ ಅಥವಾ ಪ್ರಾಥಮಿಕ ಉರ್ದು ಸ್ಕೂಲ್ ಆಗಿರಲಿ, ಈ ಶಿಕ್ಷಣದಲ್ಲಿ ಯಾವ ರೀತಿ ತಾವು ಅವಕಾಶ ಕೊಟ್ರಿ? ಯಾವ ರೀತಿ ಶಿಕ್ಷಣ ನಡೀತಾ ಇದೆ ನಿಮ್ಮ ವಾರ್ಡ್ನಲ್ಲಿ?
ನಮ್ಮ ವಾರ್ಡ್ನಲ್ಲಿ ಉರ್ದು ಸ್ಕೂಲ್ ಇದೆ.
ಹ್ಞೂ
ಮತ್ತೊಂದು ಏನಂತ ಹೇಳಿದರೆ, ನಾವು ನಮ್ಮ ಅಧ್ಯಕ್ಷ ಅವಧಿಯಲ್ಲಿ ಮೌಲಾನಾ ಆಜಾದ್ ಒಂದು ಸ್ಕೂಲ್ ಮಾಡಿದ್ವಿ, ಇಂಗ್ಲೀಷ್ ಮೀಡಿಯಮ್.
ಹ್ಞೂ
ಅವು 2018ರಲ್ಲಿ ನಾನು ಇನ್ನೂ ಸದಸ್ಯ ಇದ್ದಿಲ್ಲ ಆವಾಗ. ಆವಾಗನ ನಮ್ಮಲ್ಲಿ ಬಾಡಿ ಸಹಿತ ಇದ್ದಿಲ್ಲ.
ಹ್ಞೂ
ಆವಾಗನ ನಮ್ಮ ಹೊಸದಾಗಿ ಆಯ್ಕೆ ಆದ ನಂತರ ನಮ್ಮಲ್ಲಿ ಉರ್ದು ಶಾಲೆ ಐತಿ 1ರಿಂದ 8 ಮಟ್ಟ.
ಹೊಸದಾಗಿ ನೀವು ಆಯ್ಕೆಯಾಗಿ ಬಂದ್ರಿ. ಹಾಂ.
ಭಾಳ ಹಳೆಯ ಶಾಲೆ ಅದು. ಅಲ್ಲೆಲ್ಲ ರೂಮ್ ಗೀಮ್ ಕಟ್ಟ್ಯಾರ, ಹೊಸದಾಗಿ ಕಟ್ಟಿದ್ದೈತಿ, ಶಿಕ್ಷಣ ಇಲಾಖೆಯವ್ರು ಕಟ್ಸಿದ್ದೈತಿ. ಆಮೇಲೆ ಮೊನ್ನೆ ಒಂದು 15-20 ದಿವ್ಸದಿಂದ ಒಂದು ಬೋರ್ ಹೊಸ್ದಾಗಿ ಡ್ರಿಲ್ ಮಾಡ್ಸೀವಿ ಮತ್ತು ಶಾಲೆ ಸಲುವಾಗಿ. ನಮ್ಮ ಅವಧಿ ಒಳಗೆ ಇನ್ನೂ ನಾನು ಸದಸ್ಯ ಆಗೋದ್ಕಿಂತ ಪೂರ್ವದಾಗನ ಮೌಲಾನಾ ಆಜಾದ್ ಸ್ಕೂಲ್ಗೆ ನಮ್ಮ ಮನೋಹರ್ ತಹಸೀಲ್ದಾರ್ ಇದ್ರು ಅವಾಗ MLA ಇದ್ದಾಗ, ನಮ್ಮ ಹಾನಗಲ್ ಒಂದು, ಆಲೂರು ಮತ್ತು ಶಿರ್ಗೋಡ ಮೂರು, ಒಂದು PU college 4 permission ಇದ್ದಾಗ ನಾವು ಸ್ವತಃ ಹೋಗಿದ್ವಿ ನಮ್ಮ ಮನೋಹರ್ ತಹಸೀಲ್ದಾರ್ ಸಾಹೇಬ್ರ ಜೊತೆಯಲ್ಲಿ ಹೋಗಿ. ತನ್ವೀರ್ ಸೇಠರು ಇವರು ಶಿಕ್ಷಣ ಮಂತ್ರಿ ಇದ್ರು ಅವಾಗ. ಅದು ಪರ್ಮಿಷನ್ ತಂದು ಟೆಂಪ್ರರಿ ಬಿಲ್ಡಿಂಗ್ನಾಗ ನಡೆಸಿ, ನಾ ಅಧ್ಯಕ್ಷ ಆದಮೇಲೆ 17 ಗುಂಟೆ ಜಾಗ ಮುನ್ಸಿಪಾಲ್ಟಿಯಿಂದ ಆ ಶಾಲೆಗೆ ಗ್ರ್ಯಾಂಟ್ ಮಾಡಿ 80 ಲಕ್ಷ ಬಿಲ್ಡಿಂಗ್ ಕಟ್ಟಿ ಚಾಲೂ ಆಗೈತೆ ಅದಕ್ಕೆ.
ಹ್ಞೂ
ಇಲ್ಲಿ ವಾರ್ಡ್ ನಂಬರ್ 5ರಲ್ಲಿ ಐತೆ ಅದು ಸ್ಕೂಲ್. ಅದು ಮತ್ತು ಮೈನಾರಿಟಿ ಇಲಾಖೆಯಿಂದ ಅದರದ್ದು ಪುರಸಭೆಗೆ ದುಡ್ಡು ತುಂಬಿಸಿ 12,80,000 ತುಂಬಿಸಿ ಜಾಗ ಅವ್ರ ಹೆಸರಲ್ಲೇ ಮಾಡಿ ಈಗ ಕಟ್ಟಿ ರೆಡಿಯಾಗಿ ಒಂದು ವರ್ಷ ಮೇಲೆ ನಡೆಯಾಕ್ತೈತಿ. ಈಗ ಒಂದು ವರ್ಷ ಆಗಿ ಬಂತು. ಈಗ 17 ಗುಂಟೆ ಜಾಗದಾಗ ಐತಿ. ಈಗ ಮುಂದಲ್ಲೇ ಆ ಶಾಲೆಗೆ ಕಂಪೌಂಡ್ ಮಾಡಲಿಕ್ಕೆ ಎಸ್ಟಿಮೇಟ್ ಮಾಡಿ ಎಲ್ಲ ಅಳತೆ ಮಾಡಿ ಕಳ್ಸೀವಿ. ಈಗ ಆ ಮುಂದೆ ಈ ಗ್ರ್ಯಾಂಟ್ ಮೇಲೆ ನೋಡಿ ಬಂದ ಮೇಲೆ ಮಾಡಿಸೋದು ಈಗ.
ಸರಿ, ಹುಲ್ಲತ್ತಿಯವರು ಅಧ್ಯಕ್ಷರ ಅವಧಿಯಲ್ಲಿ ತಗೊಂಡು ಸದಸ್ಯರ ಅವಧಿಯವರೆಗೆ ಯಾವ ಕೆಲಸ ನಾನು ಈ ಮಾಡೋದ್ರಲ್ಲಿ ಹಿಂದೆ ಸರಿದಿದ್ದೇನೆ ಅಂತ ಅನ್ಕೊಂಡಿದ್ದು ಯಾವುದು?
ನಾವು ಯಾವ ಕೆಲಸಕ್ಕೆ ಹಿಂದೆ ಸರದೇ ಇಲ್ಲ, ಯಾವ ಬರ್ತಾವ ಮಾಡೇ ಮಾಡೀವಿ, ಇದಾಗೋದಿಲ್ಲ ಅಂತ ಹೇಳಿದಿಲ್ಲ. ಆದರೆ ಕಾನೂನುಬದ್ಧವಾಗಿದ್ರೆ ಮಾತ್ರ ಅಷ್ಟು ಮಾಡ್ತೀವಿ ನಾವು. ಇಲ್ಲಿಗಲ್ಲಾಗಿ ಗೈರು ಕಾನೂನು ಮಾಡ್ತಿಲ್ಲ.
ಕಾನೂನು ಚೌಕಟ್ಟಿನಲ್ಲಿ.
ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಆಗಬೇಕು. ಕಾನೂನು ಬಿಟ್ಟು ಅದು ಮಾಡಿರಿ ಇದು ಮಾಡಿರಿ ಆಗೋದಿಲ್ಲ. ನಾವು ಅಧಿಕಾರಿಗಳಿಗೂ ಸಹಿತ ನೀವು ಕಾನೂನು ರೀತಿಯಲ್ಲಿ ಮಾಡ್ಬೇಕಂತ ಹೇಳಿ ನಾವು ಸೂಚನೆ ಕೊಡ್ತೀವಿ
ಸರಿ, ನಿಮ್ಮ ವಾರ್ಡ್ನಲ್ಲಿ ಎಷ್ಟು ಜನರಿಗೆ ಸ್ಲಮ್ ಬೋರ್ಡಿಂದ ಬಂದಿರತಕ್ಕಂಥ ಮನೆಗಳನ್ನಾಗಿರಲಿ, ಅಥವಾ ಮೈನಾರಿಟಿ ಬೋರ್ಡ್ನಿಂದ ಬಂದಿರತಕ್ಕಂಥ ಆಶ್ರಯ ಮನೆಗಳನ್ನಾಗಿರಲಿ, ಅಥವಾ ಲಾಸ್ಟ್ ಟೈಮ್ ಫ್ಲಡ್ ಬಂತು, ಅತಿವೃಷ್ಟಿ ಆಯಿತು ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಂದಿರತಕ್ಕಂಥ ಮನೆಗಳನ್ನಾಗಿರಲಿ, ನಿಮ್ಮ ವಾರ್ಡಿನಲ್ಲಿ ಎಷ್ಟು ಮನೆಗಳನ್ನು ಹೊಸದಾಗಿ ನಿರ್ಮಾಣ ಮಾಡಿಸಿಕೊಡುವಂಥ ಕೆಲಸಗಳನ್ನು ತಾವು ಮಾಡಿದರೆ ನಿಮ್ಮ ಅಧ್ಯಕ್ಷ ಅವಧಿಯಲ್ಲಿ ಆಗಿರಲಿ ಅಥವಾ ನೀವು ಸದಸ್ಯರಾಗಿದ್ದಾಗ ನಿಮ್ಮ ವಾರ್ಡಿಗೆ ಮಾತ್ರ ನೀವು ಸೀಮಿತ, ಅಧ್ಯಕ್ಷರಾದಾಗ 23 ವಾರ್ಡಿಗೂ ಮಾತ್ರ ನೀವು ಸೀಮಿತವಾಗಿ.
ನಾವು. ಹೌದು. ಈಗ ಏನಂದ್ರೆ ಸ್ಲಮ್ ಬೋರ್ಡ್ಲಿಂದ 1,000 ಮನೆ ಬಂದಿತ್ತು. ಅವು ಕಂಡೀಷನ್ಸ್ ಎಲ್ಲ ನೋಡಿದರೆ ಮನೆನೇ ಕಟ್ಟಬಾರ್ದು ಆ ನಮೂನಿ ಇತ್ತು. ಆವಾಗ ನಮ್ಮ ಸಾಹೇಬರು ನಾವೆಲ್ಲರೂ ಕೂಡಿ ಹೇಳಿದ್ವಿ, ಹಿಂಗೆ ಕಂಡೀಷನ್ ಮಾಡಿದರೆ ಆಗೋದಿಲ್ಲ, ಒಂದು ಬಡವ್ರಿಗೆ ಅನುಕೂಲ ಆಕೈತಿ ಅಂತೇಳಿ ಅದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಸ್ವಲ್ಪ ಸಡಿಲಿಕೆ ಮಾಡಿದ ಮೇಲೆ 1,000 ಮನೆ ಕಂಪ್ಲೀಟ್ ಆಗ್ಯಾವ್ರಿ ಈಗ
ನಿಮ್ಮ ಈ ಟೌನ್ನಲ್ಲಿ
ಈ ಟೌನಲ್ಲಿ ಪೂರ್ತಿ. ಅದರಲ್ಲಿ ಜಾಸ್ತಿ ಪ್ರಮಾಣದಾಗ ಮನೆ ಕಟ್ಕೊಂಡೆ ಬಂದವ ಅಂಥೇಳಿ 1ನೇ ವಾರ್ಡ್ 2ನೇ ವಾರ್ಡ.
ಒಂದನೇ ವಾರ್ಡ್, ಎರಡನೇ ವಾರ್ಡ್ ಎಷ್ಟು ಬಂದವು? ಒಂದನೇ ವಾರ್ಡಿಂದ ಒಂದನೇ ವಾರ್ಡಿಗೆ ಎಷ್ಟು ಬಂದವು, ಎರಡನೇ ವಾರ್ಡಿಗೆ ಎಷ್ಟು ಬಂದವು ಸರ್?
ಅದು 1,000 ಒಳಗೆ 50% ನಮ್ದು ಅದಾವೆ. 50% ನಮ್ದು ಅದಾವೆ ರೀ ಎಲ್ಲ ಕಡೆ. 50 ಇಲ್ಲಾಂದರೂ 45 ಐತೆ ಐತಿ.
ಸರಿ, ನಿಮ್ಮ ವಾರ್ಡ್ನಲ್ಲಿ ಈ ಕಾಂಗ್ರೆಸ್ಸನ್ನ 5 ಗ್ಯಾರಂಟಿ ಬಗ್ಗೆ, ಮಹಿಳೆಯರಿಗೆ ಸಂಬಂಧಪಟ್ಟಿರ್ತಕ್ಕಂಥ 2 ಗ್ಯಾರಂಟಿ, ಒಂದು ಉಚಿತವಾಗಿ ಬಸ್ ಪ್ರಯಾಣ, ಒಂದು 2,000 ರೂಪಾಯಿ ಗೃಹಲಕ್ಷ್ಮಿ ಕುಟುಂಬಕ್ಕೆ ಸೀಮಿತವಾಗಿರ್ತಕ್ಕಂಥದ್ದು, ಅನ್ನಭಾಗ್ಯ, ಗೃಹ ಜ್ಯೋತಿ, ಯುವಕರಿಗೆ ಯುವ ನಿಧಿ ಅಂಡ್ ಸ್ಕೈ ಫಂಡ್ ಅಂತೇಳಿ ಕೊಡ್ತಾರಂತ 1500ರಿಂದ 3000.
ಗೃಹಲಕ್ಷ್ಮಿ, ಯುವನಿಧಿ.
ಈ 5 ಗ್ಯಾರಂಟಿಯಿಂದ ಶ್ರೀನಿವಾಸ ಮಾನೆಯವರು ಈ 23 ಚುನಾವಣೆಯಲ್ಲಿ, ಉಪಚುನಾವಣೆಯಿಂದ 23 ಚುನಾವಣೆಯಲ್ಲಿ ಆಯ್ಕೆ ಆದ್ರ, ಅಥವಾ ಉಪಚುನಾವಣೆಯಲ್ಲಿ ಅವರು ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು, ಕೋವಿಡ್ನಲ್ಲಿ ಕೊಟ್ಟಿರ್ತಕ್ಕಂಥ ಸರ್ವಿಸ್ಗಳನ್ನು ನೋಡಿ ಅವ್ರಿಗೆ ಆಯ್ಕೆ ಮಾಡಿದ್ರ?
ಮೊದಲಿನ ಮಾತು ಹೇಳ್ಬೇಕಂತ ಹೇಳಿದರೆ ಕೋವಿಡ್ನಲ್ಲಿ ಏನು ಮೊದಲು ಮಾಡಿದ್ರಲ್ಲ ಆ ಜನರು ಇವ್ರು ಮೆಚ್ಚಿದರು, ನೆಚ್ಕೊಂಡು ಮೊದಲು ಆಯ್ಕೆ ಮಾಡಿದರು. ಆಮೇಲೆ ಇವರು ಮೊದಲು ಸೋತರೂ ಸಹಿತ ನಮ್ಮ ಕ್ಷೇತ್ರ ಬಿಟ್ಟು ಹೋಗಲಿಲ್ಲ. ಅವರು ಅಧಿಕಾರ ಇಲ್ಲದಿದ್ರೂ ಸಹಿತನ ಆಯ್ಕೆ ಆಗಲಿ ಸಹ ಹೊರತುಪಡಿಸಿದ್ರು ಸಹಿತ ಅವರು ನಮ್ಮ ಸೇವೆ ಮಾಡ್ಯಾರ ಜನಕ್ಕೆ. ಕೊರೋನಾದಾಗ ಇದು ಮಾಡ್ಯಾರ, ಹೆಲ್ಪ್ ಮಾಡ್ಯಾರ, ಭಾಳ ಜನ ಇದು ಮಾಡ್ಯಾರ ಅಂಥೇಳಿ ಜನ ತೀರ್ಮಾನ ತೊಗೊಂಡು ಆಯ್ಕೆ ಮಾಡಿದ್ರು ಅವ್ರಿಗೆ ಫಸ್ಟಿಗೆ ಉಪಚುನಾವಣೆಯಲ್ಲಿ. ನಂತರ ಏನಾಯಿತು, ಮತ್ತು ಅವರು ಕಂಟಿನ್ಯೂ ಕೆಲಸ ಮಾಡ್ತಾನೆ ಅದಾರ, ಅಭಿವೃದ್ಧಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೇನು ಆಯ್ಕೆ ಮಾಡಿ ಅಂತೇಳಿ ಜನರು ಮತ್ತೆ ತೀರ್ಮಾನ ತೊಗೊಂಡು ಮತ್ತೆ ಆಯ್ಕೆ ಮಾಡಿದರು.
ಸರಿ, ಎರಡನೇ ಬಾರಿ ಕೂಡ ಅವ್ರಿಗೆ ಆಯ್ಕೆ ಮಾಡಿದರು. ಈ ಎರಡನೇ ಬಾರಿ ಚುನಾವಣೆಯಲ್ಲಿ ಅತಿ ಹೆಚ್ಚು ಅಧ್ಯಕ್ಷರಾಗಿದ್ದಾಗ ಹುಲ್ಲತ್ತಿಯವರು ಮಾಡಿರ್ತಕ್ಕಂಥ ಡೆವಲಪ್ಮೆಂಟ್ಗಳನ್ನು ಇವ್ರಿಗೆ ಪಾತ್ರವಾಯ್ತಾ ಅಥವಾ ಗ್ಯಾರಂಟಿಗಳನ್ನು ಇವ್ರಿಗೆ ಸಪೋರ್ಟ್ ಮಾಡಿದ್ರು?
ಈ ಸಾಮೂಹಿಕವಾಗಿ ಎಲ್ಲ ಕಾರ್ಯಕರ್ತರು ಆಮೇಲೆ ಕೆಲಸ ಮಾಡಿದರು, ಲೀಡರ್ಸು ಕೆಲಸ ಮಾಡಿದರು. ಜೊತೆಗೆ ಇವರು ಅಭಿವೃದ್ಧಿ ಕೆಲಸಕ್ಕೆ ಭಾಳಷ್ಟು ಒತ್ತು ಕೊಟ್ಟರು. ಹಳ್ಳಿ ಆಗಲಿ, ನಮ್ಮ ಹಾನಗಲ್ ನಗರ ಆಗಲಿ, ಆಮೇಲೆ ಸಂಘಟನೆ ಚಲೋತ್ನಾಗ ಸಂಘಟನೆ ಇದು ಮಾಡಿದರು, ಅದು ಬಿಲ್ಟಪ್ ಮಾಡಿದರು. ಅದರಿಂದ ಗೆಲುವಾಗೈತೆ ಅದು. ಆಮೇಲೆ ಗ್ಯಾರಂಟಿನೂ ಕೆಲಸ ಮಾಡೈತಿ. ಗ್ಯಾರಂಟಿ ಯಾಕೆ ಕೆಲಸ ಮಾಡಿದೆ ಅಂತ ಹೇಳಿದರೆ, ಬಡವ್ರಿಗೆ 2,000 ತಿಂಗ್ಳಕ್ಕೆ ಅಂತ ಹೇಳಿದ್ರೆ ಅನುಕೂಲ ಅವ್ರಿಗೆ, ಅವ್ರ ಭಾರ ಕಮ್ಮಿ ಆಕೈತಲ್ಲ.
ಹೌದು.
ಇಲ್ಲಾಂದ್ರೆ ಸಾಲ ಎಲ್ಲರೂ ಸಾಲ ಮಾಡಬೇಕು, ಸಂಘ ಸೊಸೈಟಿ ಒಳಗೆ ಅಲ್ಲಿ ಎಲ್ಲಾರು ಮಾಡಿ ಸಾಲ ಮಾಡಬೇಕು, ನಡೆಸ್ಬೇಕಾಗಿತ್ತು. ಅದು ಪ್ರಮಾಣ ಕಮ್ಮಿ ಆಗೈತಿ ಸ್ವಲ್ಪ.
ಸರಿ, ನಿಮ್ಮ ವಾರ್ಡಿನಲ್ಲಿ ಈ ಗ್ಯಾರಂಟಿಗಳ ಬಗ್ಗೆ ತಾವು ಕೂಡ ಬೆಳಗಾದ್ರೆ ವಾರ್ಡ್ನಾಗ ಹೋಗ್ತೀರಿ, ಜನರನ್ನ ಮಾತಾಡ್ತೀರಿ, ಸಂಜೆ ಆದ್ರೆ ಮಾತಾಡ್ತೀರಿ, ಅಥವಾ ನಿಮಗೆ ಸಮಯ ಸಿಕ್ಕಾಗೊಮ್ಮೆ ನೀವು ವಾರ್ಡ್ನ್ಯಾಗ ಇರ್ತೀರಿ, ಆ ದಿನ ಫ್ರೀ ಅದ ಅಂದ್ರೆ ಬರೀ ವಾರ್ಡ್ನ್ಯಾಗ ಇರ್ತೀರಿ. ಈ ಗ್ಯಾರಂಟಿ ಬಗ್ಗೆ ಜನರ ಅಭಿಪ್ರಾಯ ಏನಿದೆ? ಈ ಗ್ಯಾರಂಟಿ ಕೊಟ್ಟಿದ್ದು ಸರಿ ಇದೆಯಾ, ತಪ್ಪಿದೆಯಾ?
ಗ್ಯಾರಂಟಿ ಕೊಟ್ಟಿದ್ದು ಬಡವರು ಎಲ್ಲರೂ ಏನಂತಾರೆ, ಭಾಳ ಅನುಕೂಲ ಅಂತಾರೆ. ಈ ಶ್ರೀಮಂತ ಅದಾರಲ್ಲ, ಅವ್ರು ಸಂಕಟ ಬಿದ್ದಿದ್ದಾರೆ ಈಗ. ಅವ್ರಿಗೆ ಸಂಕಟ, ನಮ್ಮ ರೊಕ್ಕ ಅವ್ರಿಗೆ ಯಾಕೆ ಕೊಡಪ್ತಾರೆ?
ಹ್ಞೂ ಹ್ಞೂ
ಬಡವರು ಶ್ರೀಮಂತರಾಗ್ಬೇಡ ವಿಚಾರನವರು ಏನಂತಾರೆ ಅಂತ ಹೇಳಿದರೆ, ಅವರು ಬಡವರು ಬಡವರು ಇರಬೇಕು, ಶ್ರೀಮಂತ ಶ್ರೀಮಂತರೇ ಇರಬೇಕು.
ಶ್ರೀಮಂತರು ಶ್ರೀಮಂತರು ಆಗ್ತಾನೆ ಹೋಗಬೇಕು, ಬಡವರು ಬಡವರು ಆಗ್ತಾನೆ ಇರಬೇಕು, ಶ್ರೀಮಂತರು ಶ್ರೀಮಂತರು
ಹ್ಞೂ, ಆ ಲೆಕ್ಕ ಶ್ರೀಮಂತರಾಗಬೇಕು. ಆ ತೀರ್ಮಾನಕ್ಕೆ ಅವ್ರು ಮಾತಾಡ್ತಾರೆ.
ಸರಿ ಸರ್, ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ನಿಮಗೆ ನೀವು ಮಾಡಿರ್ತಕ್ಕಂಥ ಅಭಿವೃದ್ಧಿ ದೃಷ್ಟಿಕೋನ ಇಟ್ಟುಕೊಂಡು ವಾರ್ಡ್ ನಂಬರ್ 6ರಲ್ಲಿ ವಾಸವಾಗಿ ವಾರ್ಡ್ ನಂಬರ್ 2ರಲ್ಲಿ ತಾವು ಸ್ಪರ್ಧೆ ಮಾಡಿದ್ರಿ. ಅಧ್ಯಕ್ಷರಾಗಿ ತಾವು ಮಾಡಿರ್ತಕ್ಕಂಥ ಅವಧಿಯಲ್ಲಿ ವಾರ್ಡಿನ ಡೆವಲಪ್ಮೆಂಟ್ ದೃಷ್ಟಿಕೋನ ಇಟ್ಟುಕೊಂಡು ಹೋಗಿ ಏನು ಮಾಡಾಕ ಬಂದಿದ್ರಿ, ಏನು ಮಾಡಿದ್ರಿ ಸದಸ್ಯರಾಗಿ, ಅಧ್ಯಕ್ಷರಾಗಿ?
ನಾವು ರೋಡ್ ಅಭಿವೃದ್ಧಿ ಮಾಡಬೇಕು, ಆಮೇಲೆ ಗಟರ್ ಮಾಡಬೇಕು, ಸ್ವಚ್ಛತೆ ಮಾಡಬೇಕನ್ನೋ ವಿಚಾರದಲ್ಲಿ ಮಾಡಿದ್ವಿ. ನಮ್ಮ ಶಾಸಕರು 5 ಕೋಟಿ ಅನುದಾನ ತಂದ್ರು, ಎಲ್ಲ ಮೈನಾರಿಟೀಸ್ಗೆ, ಮೈನಾರಿಟಿ ವಾರ್ಡ್ನಲ್ಲಿಯೂ ಮಾಡ್ಬೇಕಂಥೇಳಿ, ಮೈನಾರಿಟಿ ಗ್ರಾಂಟ ಅದು ತಂದಮೇಲೆ ನಾವು ಹೆಚ್ಚಿಂದ 75% ಒಂದನೇ ಮತ್ತು ಎರಡನೇ ವಾರ್ಡ್ನಾಗೆ ತೊಗೊಂಡಿವಿ ನಾವು. ಈಗ ನಡುವೆ ಮಳೆಗಾಲ ಬರೋದ್ ಕಾರಣ ನಮ್ಮದು ಚರಂಡಿ ಎಲ್ಲ ನಿಂತಿತ್ತು ಸ್ವಲ್ಪ. ಆಮೇಲೆ ಪೂರ್ತಿ ಚರಂಡಿ ಅಂತೂ ಎಲ್ಲ ಮಾಡ್ಸೇವಿ ಈಗ. ಈಗ ಅದು ಎರಡನೇ ಹಂತದ ದುಡ್ಡು ಬಂತಂದ್ರೆ ಗ್ರ್ಯಾಂಟಿಂದು ರೋಡ್ ಮಾಡಿಬಿಟ್ರೆ ಎಲ್ಲ ಕ್ಲಿಯರ್ ಆಗಿಬಿಡ್ತದೆ, ಯಾವ ಕೆಲಸನೇ ಇರೋಂಗಿಲ್ಲ.
ಇನ್ನು ಉಳಿದಿದ್ದ 7ರಿಂದ 8 ತಿಂಗಳ ಅವಧಿ ನಿಮ್ಮ ಅಧಿಕಾರ ಉಳಿದಿದೆ. ಮುಂದೆ ಆ 3-4 ತಿಂಗಳಲ್ಲಿ ನಿಮ್ಮ ಚುನಾವಣೆ ಆಗಬೇಕು. ಈ 8 ತಿಂಗಳ ಅವಧಿಯಲ್ಲಿ ನಿಮ್ಮ ವಾರ್ಡಿನಲ್ಲಿ ನನ್ನ ಕೊನೆಯ ಅವಧಿ, ನನಗೆ 8 ತಿಂಗಳ ಆಡಳಿತ ಅವಧಿದೆ. ಮುಂದಿನ ಸ್ಪರ್ಧೆ ಮಾಡಿದರೆ ಸ್ಪರ್ಧೆಗೆ ಅವಕಾಶ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ಸ್ಪರ್ಧೆ ಮಾಡಿದರೆ ಗೆದ್ದು ಬರ್ತೇನೋ ಇಲ್ಲೋ ಗೊತ್ತಿಲ್ಲ. ಕೊನೆಯದಾಗಿ ನಾ ಈ ಒಂದು ಅಭಿವೃದ್ಧಿ ಮಾಡಿ ಜನರಿಗೆ ಒಂದು ತೃಪ್ತಿ ಪಡುವಂಥ ಕೆಲಸ ಮಾಡಬೇಕಂತ ಅಂದ್ಕೊಂಡಿದ್ದು ಯಾವ ಕೆಲಸ?
ಇದು ರೋಡಿಂದ ಈಗ ಒಂದು ಮಾಡಿಬಿಟ್ರೆ ಮುಗಿದೋಯ್ತು ಕೆಲಸ, ಬೇರೆ ಯಾವಿಲ್ಲ.
ಕೆಲಸ ಮುಗೀತು. ಸರಿ, ನನ್ನ ಕೊನೆ ಪ್ರಶ್ನೆ, ಈ ವಾರ್ಡ್ನಿಂದ ಬಿಟ್ಟು ಬೇರೆ ವಾರ್ಡ್ನಿಂದ ಏನಾದರೂ ಈಗಿನಿಂದ ನಿಮಗೆ ಆಫರ್ ಬರ್ತಾ ಇದೆಯಾ?
ಅದಾವ ಆಫರ, ನೋಡೋಣ ನಾವು ಸಂದರ್ಭ ಬಂದಾಗ ನೋಡೋಣ. ಕೆಟಗೇರಿ ಬರಬೇಕಲ್ಲ, ಕೆಟಗೇರಿ ಬಂದಮೇಲೆ ನೋಡಿ ವಿಚಾರ ಮಾಡೋಣ.
ಅಲ್ಲ, 23ರಲ್ಲಿ ಯಾವುದೋ ವಾರ್ಡ್ನಲ್ಲಿ ಕೆಟಗೇರಿ ಬಂದರೆ ನೀವು ಸ್ಪರ್ಧೆ ಮಾಡ್ಬೋದಾ?
ನೋಡಬೇಕು, ಎಲ್ಲಿ ಪಾರ್ಟಿ ವಿಚಾರ ಬರ್ತೈತಲ್ಲ, ಪಾರ್ಟಿ ಮೇಲೆ ಆಮೇಲೆ ಅಲ್ಲಿ ಜನರದ್ದು ಆಯ್ಕೆ ಆಗಿರ್ತಲ್ಲ.
ಈಗಿನಿಂದ ಯಾವ್ಯಾವ ವಾರ್ಡಿಗೆ ಹೋಗಬೇಕು, ಈ ಅಭಿವೃದ್ಧಿ ಮಾಡಬೇಕಂತ ಕನ್ಸು ಕಂಡಿದ್ದೀರಾ ಏನಾದರೂ?
ನಾವು ಯಾವ ವಾರ್ಡ್ ಮಾಡಬೇಕಂತ ಕನಸು ಕಂಡಿಲ್ಲ. ಆ ಪಾರ್ಟಿ ಒತ್ತಾಯ ಮಾಡಿದ ಎಲ್ಲಾರ ನೀವು ನಿಂದಿರ್ಬೇಕಂತ ಹೇಳಿದರೆ ಪಾರ್ಟಿ ಒತ್ತಾಯ ಮೇರೆಗೆ ಏನಾರು ನಿಂದಿರ್ಬೋದು ಅಷ್ಟೇ.
ಸರಿ, ಈಗ ನೀವು ವಾಸ
ಆಯ್ಕೆ ಆದ್ವಿ ಅಂತ ಹೇಳಿದ್ರೆ ಆ ವಾರ್ಡಿನ ಕೆಲಸ ಮಾಡಬೇಕಾಗಿರುತ್ತಲ್ಲ. ಇಲ್ಲ ಅಂತಿದ್ರೆ ನಮ್ಮದಂತೂ ಯಾವಾಗಲೂ ಸಮಾಜ ಸೇವೆದಾಗ ಇದ್ದೇ ಇರ್ತೀವಿ ನಾವು. ಎಲ್ಲ ವಾರ್ಡ್ನ ಜನ ಬರ್ತಾರೆ ನಮ್ಮ ಕಡೆ. ನಮ್ಮ ಸಮಯ ಬಂದಾಗ ಅವ್ರಿಗೇನು ಸಹಾಯ ಮಾಡಬೇಕು, ಏನು ಮಾಡಬೇಕು, ಕೆಲಸ ಮಾಡಬೇಕು ಅನ್ನೋದು ನಮ್ಮ ಲೆಕ್ಕದಾಗ ನಾವು ಮಾಡ್ಕೊತಾನೆ ಇರ್ತೀವಿ. ಆ ವಾರ್ಡ ಈ ವಾರ್ಡ ನಮ್ಮ ಸಂಬಂಧ ಬೀಳಂಗಿಲ್ಲ ನಮಗೆ.
ಸರಿ
ಎಲ್ಲ ವಾರ್ಡ್ನವರು ಬರ್ತಾರೆ, ಎಲ್ಲರೂ ಕೆಲಸ ಮಾಡ್ತೀವಿ ನಾವು.
ಸರಿ, ನನ್ನ ಕೊನೆ ಪ್ರಶ್ನೆ ಅವಾಗಿಂದ ಕೇಳಬೇಕಂತ ವಿಚಾರ ಮಾಡ್ತಾ ಇದ್ದೆ, ಆದರೆ ಮಧ್ಯದಲ್ಲಿ ಕೇಳಿ ಗ್ಯಾಪ್ ಇರಲಿಲ್ಲ, ಈಗ ಕೇಳ್ತಾ ಇದ್ದೇನೆ. ವಾರ್ಡ್ ನಂಬರ್ 2ರಲ್ಲಿ ಅವ್ರು ಬೇಡ, ನೀವು ಸ್ಪರ್ಧೆ ಮಾಡಿ ಅಂತ ನಿಮಗೆ ಕೊಟ್ಟರು. ಅಧ್ಯಕ್ಷ ಸ್ಥಾನ ಹೆಂಗೆ ಒಲದು ಬಂತು ಸರ್ ನಿಮಗಿದು? ಇದು ನೀವಾಗಿ ಕೇಳಿದ್ರ, ನೀವಾಗಿ ಫೈಟ್ ಮಾಡಿದ್ರ, ಅಥವಾ ನಿಮಗೆ ಶಾಸಕರಾಗಿರಲಿ ಕ್ಷೇತ್ರದ ಸರ್ವ ಸದಸ್ಯರಾಗಿರಲಿ ಅವರೇ ಅವಕಾಶ ಮಾಡಿಕೊಟ್ರ?
ಏನಿಲ್ಲ, ಎಲ್ಲ ನಮ್ಮ ಶಾಸಕರು ಎಲ್ಲ ಸದಸ್ಯರಿಗೆ ಕೇಳಿದರು. ಕೇಳಿ ಅವರು ಇದು ಎರಡು ಟರ್ಮ್ ಮಾಡ್ತೀನಿ ಅಂತ ಮಾತಾಡಿದರು. ಒಂದು ಮೈನಾರಿಟಿ, ಒಂದು ಬೇರೆ ಕಮ್ಯುನಿಟಿ ಅಂಥೇಳಿ. ಅದರ ಪ್ರಕಾರ ನಮ್ಮಲ್ಲಿಯೂ ನಮ್ಮ ಕಾಸ್ಟ್ನಾಗ 2-3 ಮಂದಿ, 2 ಜನ ಇದ್ದರು ಮಾಜಿ ಅಧ್ಯಕ್ಷರು. ಇದ್ದರೂ ಸಹಿತ ನಮ್ಮ ಶಾಸಕರು ಏನು ಮಾಡಿದರು, ಒಂದು ಯುವಕನಿಗೆ ಒಂದು ಅವಕಾಶ ಕೊಡೋಣ ಒಂದು ಅಂಥೇಳಿ ಅವ್ರಿಗೇನು ಆಸೆನೂ ಇತ್ತು ಯುವಕರಿಗೆ ಕೊಡೋದು. ಅದರ ಪ್ರಕಾರ ನಮಗೆ ಅವರು ಎಲ್ಲ ಸದಸ್ಯರು ಬೆಂಬಲ ತೊಗೊಂಡ್ರು. ಎಲ್ಲ ಸದಸ್ಯರು ಎಲ್ಲರೂ ಒಪ್ಪಿಗೆ ಕೊಟ್ಟಿದ ಮೇಲೆ ನನ್ನ ಅಧ್ಯಕ್ಷ ಮಾಡಿದರು ಅವರು, ಎಲ್ಲ ಸದಸ್ಯರು ಕೂಡಿ.
Okay, thank you ಸರಿ, ಎಲ್ಲ ಸದಸ್ಯರಿಗೆ ಮತ್ತು ನಿಮ್ಮ ಶಾಸಕರಿಗೆ ನಮ್ಮ News 43 India connect India media networking ಮುಖಾಂತರ ಕೃತಜ್ಞತೆ ಸಲ್ಲಿಸೋದಾದರೆ ಯಾವ ರೀತಿ ಸಲ್ಲಿಸ್ತೀರಿ, ಯಾವ ವಿಷಯದಲ್ಲಿ ಸಲ್ಲಿಸ್ತೀರಿ ಅವರಿಗೆ?
ಅಲ್ಲ, ನಮ್ಮ ಶಾಸಕರಿಗೆ ಅವರು ಅಭಿವೃದ್ಧಿ ಕೆಲಸ ಏನು ತರ್ತಾ ಇದ್ದಾರಲ್ಲ, ಇದರ ಸಂಬಂಧ ನಾವು ಕೃತಜ್ಞತೆ ಸಲ್ಲಿಸ್ಬೇಕು ನಾವು. ಈಗ ಅಭಿವೃದ್ಧಿ ಸಲುವಾಗಿನ ಬೇರೆ ಏನು ವಿಷಯ ಇರಂಗಿಲ್ಲ. ಅಭಿವೃದ್ಧಿ ಮಾಡಲಿಕ್ಕೇನ ಈಗ ಶಾಸಕರಾಗಿರ್ತಾರಲ್ಲ, ಆಯ್ಕೆಯಾಗಿ ಬಂದಿರ್ತಾರೆ.
ಆಯ್ಕೆಯಾಗಿ ಬಂದಾರ ಅವರು ಬಂದಾರ, ವಾರ್ಡಿಗೆ ನೀವು ಬಂದಿರಿ.
ಹ್ಞೂ, ಅವ್ರ ಜೊತೇಲಿ ನಾವು ಕೆಲಸ ಮಾಡಿದ್ರೆ ಆಗಬೇಕಲ್ಲ. ಅವ್ರು ನಾವು ಮಾಡ್ಬೇಕು.
ಅವ್ರು ತಂದು ಕೊಟ್ರೆ ನೀವು ಮಾಡಬೇಕು, ಅವರು ತಂದಿಲ್ಲ ನೀವೆಲ್ಲಿ ಮಾಡ್ತೀರಿ?
ಹಾಂ, ನಾವೆಲ್ಲಿ ಮಾಡ್ತೀವಿ.
ಸರಿ, ಇನ್ನೊಂದು ವಿಷಯ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೇನೆ. ಶಾಸಕರು ಇದನ್ನು ಬಿಟ್ಟು ಧಾರವಾಡ ಕಡೆ ಹೋಗ್ತಾ ಇದಾರೆ ಅಂತೇಳಿ ಪ್ರಯಾಣ ಬೆಳೆಸ್ತಾ ಇದ್ದಾರೆ, ಧಾರವಾಡದಿಂದ ಸ್ಪರ್ಧೆ ಮಾಡ್ತಾರಂತೇಳಿ ಧಾರವಾಡ ಕಡೆ ತಮ್ಮ ಜಿಲ್ಲೆಗೆ ಹೋಗ್ತಾರಂತೇಳಿ ಕೇಳ್ತಾ ಇದ್ದೀವಿ.
ಹ್ಞೂ.
ಇದು ಹೋಗ್ತಾರಾ ಹೋಗೋದಿಲ್ಲ? ಹೋದರೆ ನೀವು ಬಿಡ್ತೀರಾ ಬಿಡೋದಿಲ್ಲ?
ಇಲ್ಲ, ಆ ವಿಚಾರ ಅಂತೂ ನಮ್ಗೆ ಬಂದಿಲ್ಲ ಇನ್ನೂವರೆಗೆ. ಬಿಡ್ತಾರೋ ಹೊಕ್ಕಾರೋ ಅನ್ನೋದು ಇನ್ನೂವರೆಗೆ ನಮ್ಗೆ ಯಾವ ಮೆಸೇಜ್ ಬಂದಿಲ್ಲ.
ಅಲ್ಲ, ಹೋಗೋ ವಿಚಾರ ಬಂದರೆ
ಇಲ್ಲ, ನಮ್ಮಲ್ಲಿ ಜನ ಅಂತೂ ಬಿಡೋದಿಲ್ಲ, ಯಾಕಂದ್ರೆ ಅವು
ಜನ ಬಿಡೋದಿಲ್ಲೋ ಏನು ಹುಲ್ಲತ್ತಿಯವರು ಬಿಡೋದಿಲ್ಲ?
ಇಲ್ಲ, ಜನನೂ ಬಿಡೋಲ್ಲ, ನಾವು ಬಿಡೋದಿಲ್ಲ. ಯಾಕಂದ್ರೆ 2018ರಾಗ ನಮ್ಮಲ್ಲಿ ಹಾನಗಲ್ ಬಂದಾಗ ಮೊದಲಿನ ಪ್ರಥಮವಾಗಿ ನಾವು ಅಲ್ಲಿ ನಮ್ಮ ಫ್ರೆಂಡ್ಸ್ ಒಳಗೆ ಮೀಟಿಂಗ್ ಮಾಡಿ, ನಮ್ಮ ಹುಬ್ಬಳ್ಳಿಯಲ್ಲಿ ನಮ್ಮ ಫ್ರೆಂಡ್ಸ್ ಅದಾರ, ಅವರೆಲ್ಲರೂ ಇದು ಮಾಡಿದ ಮೇಲೆ ನಾವು ಅವಾಗಿಂದನೂ ಅವ್ರ ಕೊಟ್ಟಾಗನೇ ಇದೇವೆ ನಾವು. ಫಸ್ಟಿಂದನೇ ಈಗ ಬಂದಾಗಿಲಿಂದ ನಮ್ದು ಅವ್ರದ್ದು ಇದು connection.
okay Okay, thank you, ತುಂಬ ಧನ್ಯವಾದಗಳು ಹುಲ್ಲತ್ತಿಯವರೇ. ಇಷ್ಟೊತ್ತಿನವರೆಗೆ ನಮ್ಮ News43india ಮುಖಾಂತರ ವಾರ್ಡ್ ನಂಬರ್ 2ರ ಹಾಲಿ ಸದಸ್ಯರಾಗಿ ಮತ್ತು ಮಾಜಿ ಅಧ್ಯಕ್ಷರಾಗಿ ಖುರ್ಷಿದ್ ಅಹಮದ್ ಹುಲ್ಲತ್ತಿಯವರೇ, News43india connect India media networking ಮುಖಾಂತರ ಈ ಸಂದರ್ಶನಕ್ಕೆ ಈ ಒಂದು ನಾವು ಮಾಡ್ತಾ ಇರುವಂಥ ಗ್ರೌಂಡ್ ರಿಪೋರ್ಟ್ ವಿಷಯಗಳಲ್ಲಿ ಮತ್ತು ನಿಮ್ಮ ವಾರ್ಡಿನ ಅಭಿವೃದ್ಧಿ ದೃಷ್ಟಿಕೋನ ಮತ್ತು ನೀವು ಮಾಡಿರ್ತಕ್ಕಂಥ ನಿಮ್ಮ ಅಧ್ಯಕ್ಷ ಅವಧಿಯಲ್ಲಿ ಇದ್ದಿರ್ತಕ್ಕಂಥ ಮೌಲಾನಾ ಆಜಾದ್ ಸ್ಕೂಲ್ ಆಗಿರಲಿ, ವಾರ್ಡಿನಲ್ಲಿ ನೀರಿನ ಸಮಸ್ಯೆಗಳನ್ನಾಗಿರಲಿ, ವಿದ್ಯುತ್ ದೀಪದಾಗಿರಲಿ ಮತ್ತು ಸ್ಲಮ್ ಬೋರ್ಡಿನಿಂದ ಅಲ್ಪಸಂಖ್ಯಾತ ಬೋರ್ಡಿನಿಂದ ಬಂದಿರತಕ್ಕಂಥ ಆಶ್ರಯ ಮನೆಗಳನ್ನಾಗಿರಲಿ, ಜನರಲ್ ಮನೆಗಳನ್ನಾಗಿರಲಿ ತಂದು 23 ವಾರ್ಡಿನಲ್ಲಿ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ಮಾಡಿರ್ತಕ್ಕಂಥ ಅಭಿವೃದ್ಧಿಗಳನ್ನಾಗಿರಲಿ, ಸದಸ್ಯರಾಗಿ ಮಾಡಿರ್ತಕ್ಕಂಥ ಅಭಿವೃದ್ಧಿಗಳನ್ನಾಗಿರಲಿ, ಶಾಶ್ವತ ರೀತಿಯಿಂದ ಮಾಡಿರ್ತಕ್ಕಂಥ ಕೆಲಸಗಳನ್ನು ಮುಂದೆ ಇದೇ ರೀತಿ ಸಾಗಲಿ ಅಂತ ಹೇಳುತ್ತಾ ಮತ್ತೊಂದು ಬಾರಿ ಅವಕಾಶಕ್ಕೆ ನೀವು ಆಗಿರಲಿ, ನಿಮ್ಮ ಮತದಾರರ ಒಂದು ಅಭಿಪ್ರಾಯದೊಂದಿಗೆ ಮತ್ತೆ ಚುನಾವಣೆಗೆ ಅವಕಾಶ ಸಿಗಲಿ ಅಂತ ಹೇಳುತ್ತಾ ಸಂದರ್ಶನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ತಮಗೆ ಕೂಡ.